ಓಂ ಅಸ್ತು ತೇಜಸ್ವಿನೋ ಧೀತಂ ಅಸ್ತು ಚ ಬ್ರಹ್ಮವರ್ಚಸಂ ಸಂಪಾದಯೇಮಹಿ ಸಹ ಸಹ ವೀರ್ಯಂ ಕೃಷೀಮಹಿ. ಅಧಃ ಪೂರ್ಣಂ ಜಗತ್ಪ್ರಾಣಾನ್ ಸಂಸ್ಕೃತಂ ಸಂಸ್ಕೃತಿಂ ಗುರುಂ ಕೃಷಿಕಂ ಸೈನಿಕಂ ಗಾಂಚ ವಂದೇ ಭಾರತ ಮಾತರಂ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. TV Vikrama ವಾಹಿನಿಯ ಸಮಸ್ತ ಗೀತಾಚಿಂತಕರಿಗೆ ಹೃತ್ಪೂರ್ವಕವಾದ ವಂದನೆಗಳು. ನಾವು ಗೀತೆಯ ಪ್ರತಿಶ್ಲೋಕದ ಅಧ್ಯಯನದ ಸಾರವನ್ನು ಈ ಹಿಂದಿನ ಅನೇಕ ದಿನಗಳಿಂದ ನಡೆಸಿಕೊಂಡು ಬಂದದ್ದರ ಸಿಂಹಾವಲೋಕನದ ರೂಪವಾಗಿ ಅಧ್ಯಾಯದ ಸಾರ ಅಂತ ನೋಡ್ತಾ ಇದ್ದೆವು. ಅದರಲ್ಲಿ ನಾವು ಈಗಾಗಲೇ 6 ಅಧ್ಯಾಯಗಳ ಸಾರವನ್ನು ಗಮನಿಸಿದ್ದೇವೆ. ಕುಳಿತುಕೊಳ್ಳುವ ಬಗೆಯಿಂದಲೂ ಸಾಧನೆಯ ಕೊನೆಗೆ ಧ್ಯಾನದ ತನಕವೂ ಏನೇನು ಹಂತಗಳಿರ್ತವೆ, ಕೇವಲ ಅದು ಕೂಡುವ ಹೊತ್ತಿನ ಆಚರಣೆ ಮಾತ್ರ ಸಾಧನೆಯ ಮಾರ್ಗ ಅಲ್ಲ. ನಾವು ನಮ್ಮ ಸಹಜವಾದ ಬದುಕನ್ನು ನಡೆಸುವಾಗಲೂ ನಮ್ಮ ಮನಸ್ಥಿತಿಯನ್ನು ಕಾಯ್ದುಕೊಳ್ಳುವ ಬಗೆ ಏನು ಅನ್ನುವುದನ್ನು ಕೃಷ್ಣ, ಅಂದರೆ ಯಾವುದೇ ವ್ಯಕ್ತಿಗಳ ಸಂಪತ್ತನ್ನು ಅತಿಯಾಸೆ ಪಡುವುದಾಗಲಿ, ಅದು ನನಗೆ ಬೇಕು ಅಂತ ಒಳಗೊಳಗೆ ಅದರ ಬಗ್ಗೆ ಹೊಟ್ಟೆ ಕಿಚ್ಚು ಪಡುವುದಾಗಲಿ, ಇಂಥ ನೂರಾರು ಮಾನಸಿಕ ಭಾವನೆಗಳನ್ನು ನಾವು ನೋಡ್ತೇವೆ. ಅನೇಕ ಥರದ ವರ್ತನೆಗಳನ್ನು ನಾವು ಕಾಣ್ತೇವೆ. ಆ ವರ್ತನೆಗಳಲ್ಲೂ ಪಕ್ವತೆ ಆಗಬೇಕು, ಮನಸ್ಸಿನಲ್ಲೂ ಶಾಂತಿ ಇರಬೇಕು. ಅಂಥದ್ದಿದ್ದು ಈ ಸಾಧನೆಯನ್ನು ಮಾಡಿದಾಗ ಅದು ವಿಶೇಷವಾದ ಫಲವನ್ನು ಕೊಡುತ್ತೆ ಅನ್ನುವ ಅಂಶವನ್ನು ಹೇಳಿ, ಜ್ಞಾನದಲ್ಲೂ ಇನ್ನೂ ಸ್ವಲ್ಪ ಆಳಕ್ಕೆ ಇಳಿಯಬೇಕು. ರೇಡಿಯೋ ಅಂದರೆ ಗೊತ್ತಿರುತ್ತೆ, ಅದನ್ನು ಬಿಚ್ಚಿದರೆ ಮತ್ತೆ ಸಿಕ್ಕಿಸುವ, ಅಥವಾ ಅದರೊಳಗೆ ಏನೇನು ಕಾರ್ಯ ನಡೆಯುತ್ತೆ, ಅದರಿಂದ ನಾವು ಏನೇನು ಲಾಭ ಪಡೀತೇವೆ, ಅದರ ಹಿನ್ನೆಲೆ ಏನು ಅಂತ ಗೊತ್ತಿದ್ದರೆ ಅದು ವಿಜ್ಞಾನ. ಮೇಲ್ನೋಟಕ್ಕೆ ಅದು ಏನಕ್ಕೆ ಉಪಯೋಗಕ್ಕೆ ಬರುತ್ತೆ ಅಂತ ಅಷ್ಟೇ ಗೊತ್ತಿದ್ದರೆ ಅದು ಸಾಮಾನ್ಯ ಜ್ಞಾನ. ಜ್ಞಾನ ವಿಜ್ಞಾನಗಳ ಮೇಳೈಕೆಯನ್ನು ಕೃಷ್ಣ ಈ 7ನೇ ಅಧ್ಯಾಯದಲ್ಲಿ ನಿರೂಪಣೆ ಮಾಡ್ತಾ ಇದ್ದಾನೆ. ಅವನು ಮೊದಲಿಗೆ ಈ ಅಧ್ಯಾಯದಲ್ಲಿ ಹೇಳುವ ಸಂಗತಿ, ಈ ಹಿಂದೆ ಧ್ಯಾನ ಮಾಡಲಿಕ್ಕೋಸ್ಕರ ಕೂಡಬೇಕು ಅಂತ ಪರಿಚಯ ಮಾಡಿಕೊಟ್ಟ ಮೇಲೆ ಅವನನ್ನು ಏನು ಅಂತ ಹೃದಯದಲ್ಲಿ ಧಾರಣೆ ಮಾಡಬೇಕು ಅನ್ನುವ ಸಂಗತಿಯನ್ನು ನಿರೂಪಣೆ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಭಗವಂತನ ಸ್ವರೂಪ, ಯಾಕೆಂದರೆ ಯಾವುದೇ ಒಂದು ಧ್ಯಾನ ಮಾಡುವುದಾಗಲಿ ಅಥವಾ ಕರ್ಮ ಮಾಡುವುದಾಗಲಿ ಅರಿವು ಇಲ್ಲದೆ ಹೋದಾಗ, ಅದರ ಪ್ರಜ್ಞೆ ಇಲ್ಲದೆ ಹೋದಾಗ ಅದು ಯಾವ ಕಾರಣಕ್ಕೂ ಪರಿಪೂರ್ಣ ಅಂತ ಅನ್ನಿಸುವುದಿಲ್ಲ. ಪರಿಪೂರ್ಣ ಅನ್ನಿಸ್ಬೇಕು ಅಂತಾದರೆ ಅದು ಅರಿವಿನಿಂದ ಕೂಡಿದ್ದಾಗಿರಬೇಕು. ಕೃಷ್ಣ ಇಲ್ಲಿ ಹೇಳ್ತಾನೆ, ಯಾರು ನನ್ನನ್ನು ಹೊಂದಬೇಕು ಅಂತ ಬಯಸ್ತಾನೋ ಅವನಿಗೆ ಇಷ್ಟು ಅನೇಕ ಇನ್ನೂ ಕೆಲವು ವಿಷಯಗಳ ತಿಳುವಳಿಕೆ ಇರಬೇಕು. ನಾನು ಅದನ್ನು ನಿನಗೆ ಜ್ಞಾನಂ ವಿಜ್ಞಾನ ಸಹಿತಂ, ವಿಜ್ಞಾನ ಸಹಿತವಾದ ಜ್ಞಾನವನ್ನು ನಾನು ನಿನಗೆ ಹೇಳ್ತೇನೆ. ನೂರಾರು ಸಾವಿರಾರು ಮಂದಿ ಪ್ರಯತ್ನ ಪಡ್ತಾರೆ. ಇನ್ನು ಪ್ರಯತ್ನ ಮಾಡದೇ ಇದ್ದವರು ಬಿಡಿ, ಅವ್ರ ಲೆಕ್ಕ ಕೊಡುವುದೇ ಇಲ್ಲ. ಪ್ರಯತ್ನ ಮಾಡುವವರು ಸಾವಿರಾರು ಜನ. ಆ ಸಾವಿರಾರು ಜನರಲ್ಲಿ ಕಶ್ಚಿದ್ಯತತಿ ಸಿದ್ಧಯೇ, ಯಾರೋ ಒಬ್ಬನಿಗೆ ಅದರಲ್ಲಿ ಒಂದು ದಾರಿ ಕಾಣುತ್ತೆ. ಯತತಾಮಪಿ ಸಿದ್ಧಾನಾಂ, ಸಿದ್ಧಿಯಾದ ತಕ್ಷಣ ನನ್ನನ್ನು ಪಡೆದಿದ್ದಾರೆ ಅಂತ ಅರ್ಥ ಅಲ್ಲ ಅನ್ನೋದನ್ನು ಕೃಷ್ಣ ಸ್ಪಷ್ಟವಾಗಿ ಇಲ್ಲಿ ಹೇಳಿದ್ದಾನೆ. ಸಿದ್ಧಿ ಆಯಿತು ಅಂದ ತಕ್ಷಣ ಅವನ ಸಿದ್ಧಾಂತ ಸರಿ ಇದೆ, ಸಿದ್ಧಿಯಾದ ತಕ್ಷಣ ಅವನು ದೇವರನ್ನು ನೋಡಿದ್ದಾನೆ, ಸಿದ್ಧಿಯಾಗಿದೆ ಅಂದ ತಕ್ಷಣ ಅವನು ಪರ್ಫೆಕ್ಟು ಅಂತ ಭಾವಿಸ್ಲಿಕ್ಕಾಗಲ್ಲ. ಸಿದ್ಧಿಯೂ ಕೂಡ ಪಡೆದ ಮೇಲೆ ಆತ ಸಾಧಿಸಬೇಕಾದದ್ದು ತುಂಬ ಇದೆ. ಸಿದ್ಧಿ ಒಂದು ಅರ್ಥದಲ್ಲಿ ಅವನಿಗೆ ತಡೆಗೋಡೆ ಇದ್ದ ಹಾಗೆ, ದೇವರನ್ನು ಪಡೀಲಿಕ್ಕಾಗದ ಕಣ್ಪಟ್ಟಿ ಇದ್ದ ಹಾಗೆ. ಅವನು ಅದನ್ನು ಕಟ್ಟಿಕೊಳ್ಳದೆ ಅದನ್ನು ನೀನು ಕೊಟ್ಟದ್ದಾದ್ರಿಂದಾಗಿ ನೀನು ಎಲ್ಲಿ ಬಳಸಬೇಕು ಅಂತ ಹೇಳ್ತೀವೋ ಅಲ್ಲಿ ಮಾತ್ರ ಉಪಯೋಗಿಸ್ತೇನೆ ಅಂತ ಎಚ್ಚರಿಕೆಯಿಂದ ಅದನ್ನು ಬಳಸಿದ ಅಂತಂದರೆ ಮಾತ್ರ ಕಶ್ಚಿನ್ ಮಾಂ ವೇತ್ತಿ ತತ್ವತಃ, ನನ್ನನ್ನು ಸರಿಯಾದ ರೀತಿಯಲ್ಲಿ ಅವನು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ ಇಡೀ ಜಗತ್ತಿನ ಎಲ್ಲ ಪ್ರಾಣಿ ಪಕ್ಷಿಗಳಲ್ಲಿ, ಕ್ರಿಮಿಕೀಟಗಳಲ್ಲಿ ವಾಸವಾಗಿರುವಂಥವನನ್ನು ಭಗವಂತ ಅಂತ ತಿಳ್ಕೊಳ್ಳು ಅಂತ ಹೇಳ್ತಾ, ಅದು ಯಾರೂ ಅಲ್ಲ, ನಾನೇ. ಅಹಂ ಕೃತ್ಸ್ನಸ್ಯ ಜಗತಃ ಪ್ರಭವ ಪ್ರಳಯಸ್ತಥ ಮತ್ತಃ ಪರತರಂ ನಾನ್ಯತೆ ಕಿಂಚಿದಸ್ತಿ ಧನಂಜಯ. ಇದು ಬಹಳ ಗಾಢವಾದ ಗೀತೆಯ ಮಾತು ಅಂತ ನಾವು ಹೇಳಬಹುದು. ತುಂಬ ಮುಖ್ಯವಾದ ಪ್ರಮೇಯನ್ನು ಹೇಳುವ ಮಾತು. ಅಹಂ ಕೃತ್ಸ್ನಸ್ಯ ಜಗತಃ, ಏನು ಒಂದು ಚೂರು ಬಿಡದೆ ಇಡೀ ಜಗತ್ತಿನ ಎಲ್ಲದರ ಹುಟ್ಟಿಗೆ ಮತ್ತೆ ಅದು ಕೊನೆಗಾಣುವುದಕ್ಕೆ ಕಾರಣ ನಾನೇ. ನನ್ನಕ್ಕಿಂತ ಶ್ರೇಷ್ಠವಾದ ಮತ್ತೊಂದು ತತ್ವ ಇಲ್ಲ. ಉಳಿದಂತೆ ತತ್ವಗಳು ಇದ್ದರೆ ಮಾತ್ರ ಇದು ಶ್ರೇಷ್ಠ ತತ್ವ ಅಂತ ಆಗುತ್ತೆ. ಯಾವುದು ಇಲ್ಲ, ಇದು ಒಂದೇ ಇರುವುದು ಅಂತ ಆಗಿದ್ರೆ ಇದು ಒಂದನ್ನೇ ಶ್ರೇಷ್ಠ ಅಂತ ಹೇಳುವುದು ಹೇಗೆ? ಇದು ಒಂದೇ ಜಗತ್ತಿನಲ್ಲಿ ಎಲ್ಲದಕ್ಕಿಂತ ಮಿಗಿಲು ಅಂತ ಹೇಳಬೇಕಾದ್ರೆ ಎಲ್ಲದಕ್ಕಿಂತ ಅಂತ ಹೇಳುವ ಮುನ್ನ ಎಲ್ಲವೂ ಇರಬೇಕಲ್ಲ. ಓಡಿದವರೇ ಒಬ್ಬ, ನಾನು ಫಸ್ಟ್ ಬಂದೆ ಅಂದರೆ ಯಾವ್ದ್ರಲ್ಲಿ ಫಸ್ಟ್ ಬಂದಿದ್ದು? ಹೋಗಿದ್ದೆ ನೀನು ಅಂದಮೇಲೆ ಓಡಿದ್ರಲ್ಲಿ ತುಂಬ ಜನ ಇದ್ದಾಗ ಮಾತ್ರ ಅದಕ್ಕೆ ಬೆಲೆ ಬರುತ್ತೆ. ಹೇಗೋ ಹಾಗೆ ಕೃಷ್ಣ ಇಡೀ ಜಗತ್ತಿನ ಎಲ್ಲ ವಸ್ತುಗಳಲ್ಲಿ ನೆಲೆಸಿದ್ದೇನೆ ಅಂತ ಅಷ್ಟೇ ಅಲ್ಲ, ಎಷ್ಟು ವಸ್ತುಗಳಿವೆಯೋ, ಎಷ್ಟು ಜೀವಗಳಿವೆಯೋ, ಎಷ್ಟು ತಾಕತ್ತುಗಳಿವೆಯೋ, ಜಗತ್ತನ್ನು ನಿಯಂತ್ರಿಸುವ ದೇವತಾ ಗಣಗಳಿವೆಯೋ ಅವರೆಲ್ಲರನ್ನು ಮೀರಿದ ತತ್ವ ನಾನು ಅಂತ ಹೇಳಿ ಮೈ ಸರ್ವಮಿದಂ ಪ್ರೋತಂ ಸೂತ್ರೇ ಮಣಿಗಣ ಇವ, ಸೂತ್ರೇ ಹಗ್ಗವೊಂದರಲ್ಲಿ ಮಣಿಯನ್ನು ಪೋಣಿಸಿಟ್ಟಂತೆ ನನ್ನಲ್ಲಿ ಇಡೀ ಜಗತ್ತು ಅಂತನ್ನೋದು ಚೆನ್ನಾಗಿ ಪೋಣಿಸಿಕೊಂಡು ತನ್ನ ಅಸ್ತಿತ್ವವನ್ನು ಪಡೆದುಕೊಂಡು ಈಗ ಇಷ್ಟು ವಿಸ್ತಾರವಾದ ಸ್ವರೂಪದಲ್ಲಿ ನಮಗೆ ಕಾಣಿಸಿಕೊಳ್ತಾ ಇದೆ. ಕಾಣಿಸಿಕೊಳ್ಳುವುದಕ್ಕೆ ಕಾರಣ ಆ ವಸ್ತು ಇರುವುದಲ್ಲ, ಆ ವಸ್ತು ಇರುವಂತೆ ನಮ್ಮ ಕಣ್ಣ ಮುಂದೆ ಕಾಣುವಂತೆ ಮಾಡಿದಂಥ ಒಂದು ಶಕ್ತಿ ಇದೆ ಅನ್ನೋದನ್ನು ಹೇಳಿ, ಎಲ್ಲೆಲ್ಲಿ ಏನೇನಿದೆ ಅನ್ನೋದರ ಸೂಕ್ಷ್ಮವಾದ ಅಂಶವನ್ನು ಹೇಳಿ, ಮಣ್ಣಿನಲ್ಲಿ ಅತ್ಯಂತ ಸುಂದರವಾದ ಪರಿಮಳ ಇದೆ, ಬೆಂಕಿಯಲ್ಲಿ ಅತ್ಯಂತ ಕಾಯುವ ತೇಜಸ್ಸಿದೆ, ಎಲ್ಲ ಭೂತಗಳಿಗೆ ಮೂಲ ಕಾರಣವಾದಂತಹ ಬೀಜಸ್ವರೂಪನಾಗಿ ನಾನೇ ಇದ್ದೇನೆ. ಹಾಗಾಗಿ ನನ್ನನ್ನು ಅತ್ಯಂತ ಹಳಬ ಅಂತ ತಿಳ್ಕೊ. ಅದರಲ್ಲೂ ಮುಖ್ಯವಾಗಿ ಧರ್ಮ ವಿರುದ್ಧವಾದ ಕಾಮ ನಾನಾಗಿದ್ದುಕೊಂಡು ಇಡೀ ಜಗತ್ತನ್ನು ನಿಯಂತ್ರಿಸುವವನಾಗಿದ್ದೇನೆ. ಈ ಮೂರು ಗುಣಗಳ ಭಾವದಿಂದ ಇಡೀ ಜಗತ್ತು ತುಂಬಿಕೊಂಡಿದೆ. ಆದರೆ ನಾನು ಮಾತ್ರ ಈ ಗುಣಗಳ ಯಾವ ಪ್ರಭಾವಕ್ಕೂ ಒಳಗಾಗದೆ ನನ್ನನ್ನು ತಿಳಿಬೇಕು ಅಂತ ಪ್ರಯತ್ನ ಪಡುವವರು, ಇದರಲ್ಲಿ ಬಳಲ್ತಾ ಇರುವವರು ಯಾವತ್ತೂ ಹತ್ತಿರಕ್ಕೂ ಬರಲಿಕ್ಕಾಗಲ್ಲ. ಯಾರು ಇದನ್ನು ದಾಟ್ತಾರೋ ಮೂರು ಗುಣಗಳ ಬಲೆಯನ್ನು, ಅವನು ನನ್ನನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾನೆ. ಅಲ್ಲ, ಅದನ್ನು ದಾಟುವುದು ಹೇಗೆ, ಏನದು ದಾಟಬೇಕು ಅಂತಂದರೆ ಮೊದಲು ಏನು ಅಂತ ಗೊತ್ತಿರಬೇಕಲ್ಲ. ಸುಮ್ಮನೆ ದಾಟ್ಲಿಕ್ಕೆ ಹೋಗಿ ದಾಟುವಾಗಲೇ ಅದರ ಮೇಲೆ ಇದ್ದ ಇನ್ನೇನೋ ಒಂದು ಪದಾರ್ಥ ತಾಗಿ ಒಂಥರ ವಿಚಲಿತನಾಗುವಂತಹ ಸ್ಥಿತಿ ಅಥವಾ ಪ್ರಾಣವನ್ನು ಕಳೆದುಕೊಳ್ಳುವ ಸ್ಥಿತಿ ಬರಬಾರದಲ್ಲ. ದೈವೀಹೇಷ ಗುಣಮಯಿ ಮಮ ಮಾಯಾ ದುರತ್ಯಯ. ಈ ಮಾಯೆ ಯಾವುದು ಅಂತಂದರೆ, ಮೂರು ಗುಣಗಳ ಬಲೆ ಯಾವುದು ಅಂತಂದರೆ, ನನ್ನ ಮಡದಿಯಾದಂತಹ ಸಹಜವಾಗಿ ಜಗತ್ತಿನ ಎಲ್ಲವನ್ನೂ ಕೂಡ ತನ್ನ ವಶದಲ್ಲಿ, ತನ್ನ ಅಂಕೆಯಲ್ಲಿ ಇಟ್ಟುಕೊಂಡಿರುವಂತಹ ದುರ್ಗಾ, ಅಂದರೆ ಭಗವಂತನ ಮಡದಿಯಾದ ಲಕ್ಷ್ಮಿಯ ಮೂರು ರೂಪಗಳಲ್ಲಿ ಒಂದು ಶ್ರೀ ಭೂದುರ್ಗಾ ಅಂತ. ಅವಳನ್ನು ಯೋಗಮಾಯೆ ಅಂತನೂ ದುರ್ಗಾ ಅಂತನೂ ಕರೆಯುವಂಥದ್ದು ಸಹಜವಾಗಿದೆ. ಅದು ಬಿಡಿಸಿಕೊಳ್ಳಲಾಗದ ಬಲೆ. ಮಮ ಮಾಯ ದುರತ್ಯಯ, ನನ್ನ ಹೆಂಡತಿಯಾದ ಲಕ್ಷ್ಮೀದೇವಿಯ ಈ ಮಾಯಿ ಯಾರೂ ಸುಲಭದಲ್ಲಿ ತಪ್ಪಿಸಿಕೊಳ್ಳಿಕ್ಕಾಗುವುದಿಲ್ಲ. ಯಾಕೆಂದರೆ ಸಂಪತ್ತು ಬಂತು ಅಂತಾದಾಗ ಸಂಪತ್ತಿನ ಬೆನ್ನ ಹಿಂದೆ ಹೋದವ ಮತ್ತೆ ವಾಪಸ್ಸು ಅದು ಬೇಡ ಅಂತ ತಿರುಗಿ ನಿಲ್ಲುವುದು ತುಂಬ ಕಷ್ಟ. ಅದು ಒಂದು ಸರ್ತಿ ದಾಳಿ ಮಾಡಿತು ಅಂದರೆ ಮನಸ್ಸಿನ ಮೇಲೆ ಮತ್ತೆ ನೂರಾರು ಥರದ ಪ್ರಕ್ರಿಯೆಗಳಲ್ಲಿ ಆತ ಬಲಿ ಆಗ್ತಾ ಹೋಗ್ತಾನೆ. ಇದು ದಾಟುವ ಸ್ವರೂಪವನ್ನು ಹೇಳಿದರೂ ದಾಟಲಿಕ್ಕೆ ತಿಳಿದ ತಕ್ಷಣ ಆಗುವುದಿಲ್ಲ. ಯಾರಿಗೆ ದಾಟ್ಲಿಕ್ಕಾಗತ್ತೆ ಅನ್ನೋದನ್ನು ಕೃಷ್ಣ ಹೇಳ್ತಾನೆ. ವಾಸುದೇವ ಸರ್ವಮಿತಿ ಸಮಹಾತ್ಮ ಸುದುರ್ಲಭ. ಯಾರು ಪರಮಾತ್ಮ ಎಲ್ಲೆಡೆ ತುಂಬಿದ್ದಾನೆ, ಎಲ್ಲವನ್ನೂ ಇರಿಸಿಕೊಂಡಿದ್ದಾನೆ, ಎಲ್ಲದರ ಇರವನ್ನ ಎಲ್ಲರಿಗೂ ಅರಿವಾಗಿ ನೀಡ್ತಾ ಇದ್ದಾನೆ, ಯಾರು ಅವನೋ ಅಂಥವನು ಮಾತ್ರ ಈ ಮಾಯೆಯನ್ನು ದಾಟುವನಾಗ್ತಾನೆ. ಅಂದರೆ ತಿಳಿಯಲಾಗದ ಗುಟ್ಟು ಅಂತ ತಿಳಿದು ಆತನಿಗೆ ಶರಣಾದವನು ಈ ಮಾಯೆಯಿಂದ ಪಾರಾಗ್ತಾನೆ ಅಂತ ಹೇಳಿ ಪ್ರತಿಯೊಬ್ಬನಿಗೂ ಅವನದ್ದೇ ಆದ ಆಸೆ ಆಕಾಂಕ್ಷೆಗಳನ್ನು ಸ್ವಭಾವಕ್ಕನುಗುಣವಾಗಿ ಪ್ರಚೋದಿಸುವಂತಹ ಕಾರ್ಯವನ್ನು ಈ ಮಾಯೆ ಮಾಡ್ತಾ ಅವನು ಸಾಧನೆ ಮಾಡಬೇಕಾದ ಪ್ರಸಂಗದಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳು ಅಥವಾ ಅಸೂಯೆ ಅಥವಾ ಅತಿಯಾದ ಅಪೇಕ್ಷೆಗಳೆಲ್ಲವೂ ಕೂಡ ಆತನ ತಿಳುವಳಿಕೆಯನ್ನು ಮಸುಕು ಮಾಡಿದಾಗ ಸಾಧನೆ ವ್ಯಗ್ರವಾಗುತ್ತೆ. ಇದೇ ಮಾಯೆ ಅಂತ. ಈ ಮೂಲದಲ್ಲಿ ಇಷ್ಟೆಲ್ಲ ಬೆಳೀಲಿಕ್ಕೆ ಕಾರಣವಾದದ್ದು ಯಾವುದು? ಶ್ರದ್ಧೆ ಅಂತ ಹೇಳ್ತಾರೆ. ಮೊದಲ ಬೇಲಿ ಯಾವುದು ಅಂದರೆ ಶ್ರದ್ಧೆ. ಇದರ ವಿಸ್ತಾರವಾದ ಕಥೆಯನ್ನು ಉಪನಿಷತ್ತು ಹೇಳುತ್ತೆ. ಮುಖ್ಯವಾಗಿ ಇಲ್ಲಿ ಎಲ್ಲದಕ್ಕಿಂತ ಮೊದಲ ಬೇಲಿ ಯಾವುದು ಅಂದರೆ ಶ್ರದ್ಧೆ. ಮೂಲದಲ್ಲಿ ಯಾವ ಶ್ರದ್ಧೆ ಇದೆಯೋ ಅದರ ಮೇಲೆ ಇಡೀ ಜಗತ್ತಿನ ಎಲ್ಲ ಕಾರ್ಯಗಳು ನಿರ್ಮಾಣಗೊಳ್ತಾವೆ. ಯೋ ಯಚ್ಛ್ರದ್ಧ ಸಯೇವ ಸಹ. ನಾನು ಯಾರ ಶ್ರದ್ಧೆಯನ್ನು ಕೂಡ ಬದಲಾಯಿಸುವುದಿಲ್ಲ. ಯಾರಲ್ಲಿ ಜೀವದ ಸ್ವಭಾವಕ್ಕೆ ಸಹಜವಾಗಿ ಅನಂತ ಪುಣ್ಯಜೀವಿಗಳ, ಅನಂತ ಜೀವರಾಶಿಗಳ, ಅನಂತ ಸಾಧಕ ವರ್ಗಗಳ ನೆಲೆಯಲ್ಲಿ ಅವರನ್ನು ಅನುಸರಿಸಿದಾಗ ಅವನಿಗೆ ಅತ್ಯಂತ ಹಿತವಾದ ಬದುಕು ಅನ್ನುವುದು ಸಿಗುವುದು ಸಾಧ್ಯವಾಗುತ್ತೆ. ದೈವೀ ಹೇಷ ಗುಣಮಯೀ ಮಮ ಮಾಯಾ ದುರತ್ಯಯ. ನನ್ನ ಮಡದಿಯಾದಂತಹ ಲಕ್ಷ್ಮೀದೇವಿ ದುರ್ಗಾರೂಪದಿಂದ ಯೋಗಮಾಯೆಯಾಗಿ ಇಡೀ ಜಗತ್ತನ್ನು ತನ್ನ ನಿಯಮನದಲ್ಲಿ ಇರಿಸಿಕೊಂಡವಳು. ಹಾಗಾಗಿ ಅದು ದುರತ್ಯಯ, ನನ್ನ ಆಸರೆಯನ್ನು ಪಡೆದವನಿಗೆ ಮಾತ್ರ ಈ ಮಾಯೆಯನ್ನು ದಾಟುವುದು ಸಾಧ್ಯವಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ಪರಮಾತ್ಮನನ್ನು ಎಲ್ಲ ಕಡೆ ತುಂಬಿದವನು ಅಂತ ತಿಳಿದಾಗ ಅವನಿಗೆ ಎಲ್ಲ ರೀತಿಯಾದ ಅಡೆತಡೆಗಳು ಕೂಡ ಅನಾಯಾಸವಾಗಿ ದಾಟುವುದಕ್ಕೆ ಶಕ್ತಿ ಒದಗಿ ಬರುತ್ತೆ. ಅವರವರಲ್ಲಿರುವ ಶ್ರದ್ಧೆಯನ್ನು ನಾನು ಯಾವತ್ತೂ ಕೂಡ ನಾಶ ಮಾಡುವುದಿಲ್ಲ. ಯೋ ಯೋ ಯಾಂ ಯಾಂ ತನುಂ ಭಕ್ತಃ ಶ್ರದ್ಧಯಾರ್ಚಿತುಮಿಚ್ಛತಿ ತಸ್ಯ ತಸ್ಯಾಚಲಾಂ ಶ್ರದ್ಧಾಂ ತಾಮೇವ ವಿದಧಾಮ್ಯಹಂ. ಪ್ರತಿಯೊಬ್ಬನಲ್ಲೂ ಮೂಲದಲ್ಲಿ ಒಂದು ಸ್ವರೂಪಭೂತವಾದ ಶ್ರದ್ಧೆ ಇರುತ್ತೆ. ಆ ಶ್ರದ್ಧೆಯನ್ನು ಬದಲಿಸುವುದಕ್ಕೆ ನಾನು ಹೋಗುವುದಿಲ್ಲ. ಜೀವ ಹೇಗಿದ್ದಾನೋ ಹಾಗೆಯೇ ಅವನನ್ನು ಬೆಳಗಿಸುವ, ಅವನನ್ನು ಎತ್ತರಕ್ಕೆ ಬೆಳೆಸುವ ಎರಡೂ ಕಾರ್ಯಗಳನ್ನು ಅದರ ಸ್ವರೂಪದ ಚೌಕಟ್ಟಿನ ಒಳಗೇನೆ ನಾನು ನಿರ್ಧಾರ ಮಾಡ್ತೇನೆ. ಹಾಗಾಗಿ ಅದು ಎಷ್ಟು ಯಾವ ಕಡೆಗೆ ಅದರ ಶ್ರದ್ಧೆ ವಾಲಿರುತ್ತೋ ಅದೇ ಕಡೆಗೆ ಗಾಳಿಯನ್ನು ಬೀಸುವಂತಹ ಕಾರ್ಯವನ್ನು ನಾನು ಮಾಡ್ತಾ ಅವರವರಲ್ಲಿರುವ ಅಪೂರ್ವವಾದ ವ್ಯಕ್ತಿತ್ವವನ್ನು ಅಭಿವ್ಯಕ್ತಿಗೊಳಿಸುವುದಕ್ಕೆ ಕಾರಣನಾಗ್ತೇನೆ. ಯೇಷಾಂ ತ್ವಂತಗತಂ ಪಾಪಂ ಜನಾನಾಂ ಪುಣ್ಯಕರ್ಮಣಾಂ. ಯಾರು ತನ್ನ ನಿತ್ಯದ ಚಟುವಟಿಕೆಗಳಲ್ಲಿ ಭಗವಂತನನ್ನು ನೆನೆದು ಅವನ ಅಪಾರವಾದ ಭಕ್ತಿಯಿಂದ, ಅವನ ಮೇಲೆ ಅಪಾರವಾದ ಪ್ರೀತಿಯಿಂದ ಪ್ರತಿಯೊಂದು ಕರ್ಮವನ್ನು ಭಗವಂತನ ಪೂಜೆ, ಕಾಮೈಸ್ತೈಸ್ತೈ ಹೃತಜ್ಞಾನಾಃ ಪ್ರಪದ್ಯಂತನ್ಯ ದೇವತಾಃ ತಂತಂ ನಿಯಮಮಾಸ್ತಾಯ ಪ್ರಕೃತ್ಯ ನಿಯತಾಸ್ವಯ. ಉಳಿದ ದೇವತೆಗಳನ್ನು ಆರಾಧನೆ ಮಾಡುವುದರಲ್ಲಿ ಯಾವ ತೊಡಕೂ ಇಲ್ಲ. ಆದರೆ ಉಳಿದ ದೇವತೆಗಳು ಪರಮಾತ್ಮನ ಪರಿವಾರ ಅಂತ ಭಾವಿಸಿ ಅವರನ್ನ ನಿಯಮಿಸುವಂತಹ ಭಗವಂತನಿಗೆ ಇವರೆಲ್ಲ ಅಡಿಯಾಳುಗಳು ಅಂತ ಭಾವಿಸಿ ಅವನು ಪೂಜಿಸಿದ ಅಂದರೆ ಅದರ ಪೂರ್ಣವಾದ ಅವನ ಫಲವನ್ನು ಪಡೀತಾನೆ. ತ್ವಂತಗತಂ, ಅವರೆಲ್ಲ ಪಾಪವನ್ನು ಕಳ್ಕೊಳ್ತಾ ಹೋಗ್ತಾರೆ. ಪುಣ್ಯಕರ್ಮಣ, ಒಳ್ಳೆಯ ಕೆಲಸಕ್ಕಾಗಿ ಉತ್ತಮ ಗತಿಯನ್ನು ಹೊಂದುತ್ತಾರೆ. ಎಲ್ಲ ದೇವತೆಗಳನ್ನು ಆರಾಧಿಸಿದರೂ ಎಲ್ಲ ದೇವತೆಗಳಲ್ಲಿ ನಿಯಮಿತವಾಗಿ ನೆಲೆಸಿದ ಅಂತರ್ಯಾಮಿ ತತ್ವ ಭಗವಂತ ಅನ್ನುವ ಎಚ್ಚರ ಇದ್ದಾಗ ಅದನ್ನು ಯಾರೂ ಕೂಡ ಹೊಸದಾಗಿ ಸೃಷ್ಟಿ ಮಾಡಿದ ತಿಳುವಳಿಕೆ ಅಲ್ಲ ಇದು. ಸಹಜವಾಗಿ ಕೃಷ್ಣ ಗೀತೆಯಲ್ಲಿ ಹೇಳಿದ ಮಾತು, ನಿರ್ದೋಷಂ ಹಿ ಸಮಂ ಬ್ರಹ್ಮ. ಅವನನ್ನು ನಿರ್ದುಷ್ಟ ಅಂತ ತಿಳಿಬೇಕು, ಅಂತರ್ಯಾಮಿ ಆತ್ಮ ಅಂತ ತಿಳಿಬೇಕು. ಆತ್ಮ ಅಂತರ್ಯಾಮಿ ಅಮೃತಃ ಅಂತಸ್ತಿತ್ವ ಯಮಯತಿ ಇತಿ ಆತ್ಮ. ಒಳಗೆ ನಿಂತು ಎಲ್ಲವನ್ನು ನಿಯಮನ ಮಾಡ್ತಾನೆ. ಆದ್ರಿಂದಾಗಿ ಅವನನ್ನು ಅಂತರ್ಯಾಮಿ ಅಂತ ಕರೀತಾರೆ ಅನ್ನುವ ಮಾತು ಬಂತು. ಹೀಗೆ ಅವರವರಲ್ಲಿರುವ ಶ್ರದ್ಧೆಗೆ ಅನುಗುಣವಾದ ಅನುಕೂಲತೆಗಳನ್ನು ಮಾಡಿಕೊಡ್ತಾ, ಅನಾಹಂ ಪ್ರಕಾಶ ಸರ್ವಸ್ಯ ಯೋಗಮಾಯಾ ಸಮಾವೃತಃ ಮೂಢೋಯಂ ನಾಭಿಜಾನಾತಿ ಲೋಕೋ ಮಾಂ ಅಜಮವ್ಯಯಂ. ಯಾರು ನನ್ನನ್ನು ಹುಟ್ಟದವನು ಅಂತ ತಿಳಿಯುವುದಿಲ್ಲವೋ ಅವನು ಮೂಢನಾಗಿ ಮತ್ತಷ್ಟು ಬಂಧನದ ಅವ್ಯವಸ್ಥೆಯನ್ನು ಆತ ಮತ್ತೆ ಮತ್ತೆ ಪಡಿತಾ ಹೋಗ್ತಾನೆ. ಇದರಿಂದ ಸಾಧನೆಯ ಮಾರ್ಗ ಕುಂಠಿತಗೊಳ್ತಾ ಹೋಗುತ್ತೆ ಅಂತ ಹೀಗೆ ಹೇಳಿ, ಸರ್ವಭೂತೇನ ಸಮ್ಮೋಹಂ ಸರ್ಗೇ ಯಾಂತಿ ಪರಂತಪ. ಸೃಷ್ಟಿಯಾಗುವಾಗ ಹಳೆಯದೆಲ್ಲವನ್ನು ಮರೀತಾರೆ, ಪ್ರಳಯ ಆಗುವಾಗ ಒಂದು ರೀತಿ ಏನಾಯ್ತೋ ಏನಾಗುತ್ತೋ ಅನ್ನೋ ಭಯಭೀತಿಯಲ್ಲೇ ಬದುಕನ್ನು ಕಳೀತಾರೆ. ಆದರೆ ಸಾಧನೆ ಮಾಡಿದವನಿಗೆ, ಎಚ್ಚರ ಇದ್ದವನಿಗೆ ಪ್ರಳಯ ಮುಗಿದ ಮೇಲೆ ಯಥಾ ಪ್ರಕಾರ ಸೃಷ್ಟಿ ಇದೆ ಅಥವಾ ಸೃಷ್ಟಿ ಆದ ಮೇಲೆ ಪ್ರಳಯವೂ ಇದೆ ಅಂತ ಎರಡನ್ನು ಚಕ್ರ ಹೇಗೆ ಸುಖ ದುಃಖಗಳ ಚಕ್ರಗಳಲ್ಲಿ ಸುಖ ಆದ್ಮೇಲೆ ದುಃಖ, ದುಃಖ ಆದ್ಮೇಲೆ ಸುಖ ಅನ್ನೋದನ್ನು ಸ್ಪಷ್ಟವಾಗಿ ಅರಿತುಕೊಂಡು ಸಾಧನೆ ಮಾಡ್ತಾನೋ ಅದೇ ರೀತಿ ಸಾಧಕ ಇಲ್ಲಿ ಅದನ್ನೇ ಜರಾಮರಣ ಮೋಕ್ಷಾಯ ಮಾಮಾಶ್ರಿತ ಯತಂತಿಯೇ. ಎಷ್ಟೋ ಸರ್ತಿ ಅನ್ನಿಸ್ಬಹುದು, ಇದಕ್ಕಿಂತ ಆಚೆಗಿನ ಆ ಲೋಕದಲ್ಲಿ ಯಾವುದೇ ನಮಗೆ ಅನುಕೂಲತೆಗಳು ಇಲ್ಲದೆ ಹೋದರೆ ಅಂತ. ಆದರೆ ಇಲ್ಲಿ ಇರುವ ಜರ ಮರಣಗಳೆಲ್ಲವೂ ಕೂಡ ಒಂದಲ್ಲ ಒಂದು ಹಂತದಿಂದ ಅತ್ಯಂತ ಹಾನಿಕಾರಕವಾದಂತಹ ಅನುಭವವನ್ನು ಕೊಡುವಂಥದ್ದು, ಅಥವಾ ತುಂಬ ಇನ್ಸೆಕ್ಯೂರ್, ನಮಗೆ ಯಾವುದೇ ರೀತಿಯಾದ ರಕ್ಷಣೆ ಇಲ್ಲ ಅಂತ ಭಾವವನ್ನು ಹುಟ್ಟಿಸುವ ಸಂದರ್ಭ ಬಂದಾಗ ನೋವುಗಳು ಅತ್ಯಂತ ಗಾಢವಾಗಿ ಕಾಡುತ್ತೆ. ಅದನ್ನು ಪರಿಹರಿಸಿಕೊಳ್ಳಬೇಕೆಂಬ ಬಯಕೆ ಇರುವವನಿಗೆ ಅತೀತವೆನಿಸಿದ, ಎಲ್ಲವನ್ನು ಮೀರಿ ನಿಂತ, ಮುಂದಿನ ಕಾಲದಲ್ಲೂ ಅದೇ ರೀತಿಯಾಗಿ ಕಾಣಗೊಡುವ ಭಗವತ್ತತ್ವಕ್ಕೆ ತಾನು ಶರಣಾದರೆ ಅವನು ಎಲ್ಲ ಸತ್ಯವನ್ನು ತಿಳ್ಕೊಂಡ ಹಾಗಾಗುತ್ತೆ. ಸಾಧಿಭೂತ ದೈವಂ ಸಾಧಿ ಯಜ್ಞಂಚ ಯೇ ವಿದುಹು ಪ್ರಯಾಣಕಾಲೇ ಪಿತಮಾಂ ತೇ ವಿದುರ್ಯುಕ್ತ ಚೇತಸಃ. ಎಷ್ಟೋ ಕಡೆಗಳಲ್ಲಿ ಅಧಿಯಜ್ಞ, ಅಧಿಭೂತ, ಅಧಿದೈವಕ್ಕೆ ಸಂಬಂಧಪಟ್ಟ ಸಂಗತಿಗಳನ್ನು ಚರ್ಚೆ ಮಾಡ್ತಾರೆ. ಇಲ್ಲಿ ಅದನ್ನೇ ಚರ್ಚೆ ಮಾಡ್ತಾ ಯಾರು ಪ್ರಯಾಣ ಕಾಲದಲ್ಲಿ ಜೀವನದ ಕೊನೆಯ ಕ್ಷಣಗಳನ್ನು ಎಣಿಸುತ್ತಿರುವಾಗ ಅವನು ಈ ಭಗವಂತನ ಅನನ್ಯವಾದ ಸಾಮರ್ಥ್ಯವನ್ನು ನೆನೆದು ಉಸಿರನ್ನು ಬಿಟ್ಟ ಅಂದರೆ ಅವನು ಮತ್ತೆ ಉತ್ತಮವಾದ ಕುಲದಲ್ಲಿ ಹುಟ್ಟಿ ಭಗವಂತನ ಸಾಮೀಪ್ಯವನ್ನು ಇನ್ನೂ ಹೆಚ್ಚು ಹತ್ತಿರದಿಂದ ಅನುಭವಿಸ್ತಾನೆ ಅನ್ನೋದನ್ನು ಈ 7ನೇ ಅಧ್ಯಾಯ ಹೇಳುತ್ತೆ. ಮುಂದೆ ಅಕ್ಷರ ಬ್ರಹ್ಮ ಯೋಗ ಅಂತ ಪರಮಾತ್ಮನ ಮತ್ತು ಈ ಪ್ರಕೃತಿಯ ನಡುವಿನ ಸಂಬಂಧವನ್ನು ಅತ್ಯಂತ ಸುಂದರವಾಗಿ ನಿರೂಪಣೆ ಮಾಡುತ್ತೆ. ಮತ್ತೆ ಜೊತೆಯಾದಾಗ ಅದರ ಅನುಸಂಧಾನ ಮಾಡೋಣ. ಓಂ ತತ್ಸತ್.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.